Hello guys, welcome back to my new video. ಇವತ್ತೊಂದು U P S complaint ಬಂದಿತ್ತು. ಸೊ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಟೂಲ್ಸ್ ಎಲ್ಲ ಎತ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ ಮನೆಯಿಂದ. ಸೊ ಬನ್ನಿ, ಆಲ್ದೂರಲ್ಲಿ U P S complaint ಇತ್ತು.
ಬರ್ತೀನಂತೆ.
ಇದು ನಮ್ಮ ಸಮೀರ್ ಅಂಗಡಿ. ಇವರೇ ನಮ್ಮ ಮದರ್ ಇಂಡಿಯಾ, ನಮ್ಮಮ್ಮ ಅಲ್ಲಿ ಕೂತಿದ್ದಾರಲ್ಲ ಅವರೇ ನಮ್ಮಮ್ಮ.
ಬ್ಯಾಗ್ ಬಟ್ಟೆ ಅಂತ ಟೂಲ್ಸ್ ಬ್ಯಾಗು ಬರ್ತೀನಂತೆ.
ಹೋಗ್ತಾ ಆನ್ the way Sameer ಕೂಡ ಬರ್ತೀನಿ ಅಂತ ಹೇಳಿದ್ದ ಚಿಕ್ಕಮಂಗ್ಳೂರಿಗೆ. ಸೊ ಅವನಿಗೆ ಆನ್ ಹೋಗಿ ಹಂಗೆ ಅವನಿಗೆ ಸಮೀರ್ ಕರ್ಕೊಂಡು ಆಲ್ದೂರಿಗೆ ಹೋಗಿ ಹಂಗೆ ಯು ಪಿ ಎಸ್ನ ಚೆಕ್ ಮಾಡ್ಕೊಂಡು ಸೀದಾ ಚಿಕ್ಕಮಂಗ್ಳೂರಿಗೆ ಹೊರಡೋಣ ಬನ್ನಿ.
ರೋಡ್ ಆಗುತ್ತಲ್ಲ ಈಗ ಎಲ್ಲ, ಅದಕ್ಕೆ ಹಿಂಗೆ ಬಿಟ್ಟಿದ್ದಾರೆ.
ಯಾವಾಗ ಆಗುತ್ತೋ ಏನು ಕತೆನೋ. ಈಗ ಗೊತ್ತಿಲ್ಲ, ದೂರಲ್ಲಿ ಬಂದು ಆ ಅಲ್ಲ, ಮೂಡಿಗೆರೆಯಿಂದ ಎಷ್ಟು ದೂರ ನೋಡಷ್ಟೇ, ಹತ್ರನೇ ಇದೆ. ಆದರೂ ಇಲ್ಲೆಲ್ಲ ನಮಗೆ ಗೊತ್ತೇ ಇಲ್ಲ ರೂಟ್ಗಳು. ಕೇಳೋಣ ಅಣ್ಣ, ಇಲ್ಲಿ ಸಂತೆ ಮೈದಾನಕ್ಕೆ ಹೆಂಗೆ ಹೋಗೋದು? ಆಲ್ದೂರು ಸಂತೆ. ಹಾಂ ಹಾಂ, ಬ್ಯಾರಿಕೇಡಿಂದ ರೈಟಿಗಾ? ಹಾಂ ಸರಿ ಸರಿ, thanks ಅಣ್ಣ. ನೋಡಲ್ಲಿ ನಾವಿಲ್ಲಾಂದ್ರೆ ಮತ್ತೆ ಸುಮ್ಮನೆ ಮುಂದಕ್ಕೆ ಹೋಗಿ. ಹಾಂ ಬರ್ತೀರಾ? ನಾನು ಓನಾಗಿ ಮಾಡಬೇಕು ಅಂತ ಅಂದ್ಕೊಂಡೆ ಅಲ್ಲ ಸರ್ವಿಸ್ ಸೆಂಟ್ರು ರೀಸೆಂಟಾಗಿ, ಅದು ಅದರಿಂದ ಬಂದರೆ ಫಸ್ಟ್ ಕಂಪ್ಲೇಂಟ್ ಇದು ಅಂದೆ. ಮನೆ ನೋಡಿ ಸಮೀರ್ ಹೆಂಗಿದೆ. ಹಾಂ, ಬಾಡಿಗೆ ಗಿಡಿಗೆ ಏನಾರು ಕೊಟ್ಟವ್ರ? ಆರ್ ಬಿ ಎ ಮಂಜಿಲ್ ಎಲ್ಲ ಆಲ್ಮೋಸ್ಟ್ ಎಲ್ಲ ದುಬೈ ದುಡ್ಡು ಅಲ್ಲ ಸಮೀರ್? ಹಾಂ ಹೌದ್ ತಾನೆ?
ಅದೇ ಎಲ್ಲ ಹೋಗಿ ಬರ್ತಾರೆ, ದುಡ್ಡು ಮಾಡ್ಕೊಂಡು ಬರ್ತಾರೆ.
ಹಾಂ ಅಷ್ಟೇ.
ಅಣ್ಣ, ಇಲ್ಲಿ ಸಾಮಿಲ್ ಎಲ್ಲಿದೆ? ಸಾಮಿಲ್ ಸಾಮಿಲು
ಮರದ ಮೇಲೆ ಶಾಮೇಲ್.
ಹಾಂ, thanks ಅಣ್ಣ. ಇಲ್ಲೇ ಒಳಗಡೆ ಕಂಪ್ಲೇಂಟ್ ಇರೋದು, ಗಾಡಿ ಇಲ್ಲ ಹಾಕೋಣ ಈ ಕಡೆ ಸೈಡಿಗೆ. ಸೊ ಇದು ಇದು ಕಂಪ್ಲೇಂಟ್ ಇದೆ, ಈ ಥರ ಸುಟ್ಟಂಗೆ ಆಗಿದೆ ಅಂತ. ಸೊ ಬ್ಯಾಟ್ರಿ ಕಂಡೀಷನ್ ಹಿಂಗಿದೆ ನೋಡಿ. ನಿಮಗೆ ಬ್ಯಾಟ್ರಿ ಏನಾರು ಈ ಥರ ಫುಲ್ ಈ ಥರ ರಸ್ಟ್ ಹಿಡ್ದು ಅಥವಾ ಗ್ರೀಸ್ ಗೀಸ್ ಏನಾರು ಹಾಕಿ ಜಾಸ್ತಿ ಹಾಕಿಟ್ಟಿದ್ರೆ ಈ ಥರ ಇದ್ದರೆ ಬ್ಯಾಟ್ರಿ ಅವನ ಅಪ್ಪನಾಣಾಗ್ಲೂ ಚಾರ್ಜೇ ಆಗಲ್ಲ ಇದು.
ನಮಗೆ ಇದ್ರದ್ದು ಇನ್ಪುಟ್ಟು ಚೆಕ್ ಮಾಡೋಣ ಅಂತಂದರೆ ಕರೆಂಟ್ ಕೂಡ ಇರಲಿಲ್ಲ. ಔಟ್ಪುಟ್ ಚೆಕ್ ಮಾಡೋಕ್ಕೆ ಯು ಪಿ ಎಸ್ ಸಾಕೆಟಲ್ಲಿ ಫುಲ್ಲು ಬರ್ನೌಟ್ ಆಗಿಬಿಟ್ಟಿತ್ತು. ಅದೇ ನೀವು ನೋಡಿರ್ಬೋದು, ಅದೇ ಸಾಕೆಟ್ ಒಳಗಡೆ ತ್ರೀ ಪಿನ್ ಟಾಪ್ ಇತ್ತು. ಸೊ ಇದನ್ನು ಇಲ್ಲಿ ಸರಿ ಮಾಡೋಕ್ಕಾಗಲ್ಲ, ಚೆಕ್ ಮಾಡೋಕ್ಕಾಗಲ್ಲ ಅಂತೇಳಿ ಸೀದಾ ವಾಪಸ್ ಮನೆಗೆ ತೊಗೊಂಡೋಗಿ ಚೆಕ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಸೀದಾ ವಾಪಸ್ ಮನೆಗೆ ತೊಗೊಂಡೋಗ್ತಾ ಇದ್ದೀವಿ ನೋಡಿ.